Hi guys, welcome back to another video. ಇವತ್ತು ನಾನು ಒಂದು ಹೆಲ್ತ್ ಲೀವ್ಸ್ ಅಂದರೆ curry leaves ಇದರ ಬಗ್ಗೆ, ಅದನ್ನು ಹೇಗೆ ನೀವು ಬೆಳೆಸಬಹುದು ಅಂದರೆ ನಿಮ್ಮ curry leaves ಈಗ ಬೇವಿನ ಕರಿಬೇವಿನ ಗಿಡ ಎಲೆಲ್ಲ ಉದುರಿದ ನಂತರ ನೀವು ಹೇಗೆ ಅದಕ್ಕೆ ಜೀವ ತುಂಬಬಹುದು ಅಂತ ಹೇಳಿಕೊಡ್ತಾ ಇದ್ದೇನೆ. ಸೊ ಅದು ನೋಡಿ, ನಿಮಗೆ ನಾನು ಇದು ಹೀಗೆ ಬೆಳಿಬೇಕಾದರೆ ಇದು ಮೊದಲು ಯಾವ ರೀತಿ ಇತ್ತು ಅಂತೇಳಿ ಹೇಳ್ತೇನೆ. ಅದರಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ನೋಡಿ. curry leaves ಅಂದರೆ ಅದರಲ್ಲಿ ತುಂಬ ರಿಚ್ ಇನ್ ಆ್ಯಂಟಿ ಆಕ್ಸಿಡೆಂಟ್ಸ್ ಇರ್ತದೆ, ಮತ್ತು ವಿಟಮಿನ್ ಎಲ್ಲ ಕೂಡ ಇದೆ, ಎ ಬಿ ಸಿ ಮತ್ತು ಇ ಎಲ್ಲ ಕೂಡ ಇದೆ ಅದರಲ್ಲಿ. ಅದು ನಿಮಗೆ ಅಂದರೆ ಹೇರ್ ಗ್ರೋತ್ ಆಗಲಿಕ್ಕೆಲ್ಲ ತುಂಬ ಯೂಸ್. ಇದರಲ್ಲಿ ಹೇರ್ ಆಯಿಲ್ ಕೂಡ ಮಾಡ್ತಾರೆ. ಹೇರ್ ಆಯಿಲ್ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ ಯಾವ ರೀತಿ ಮಾಡೋದು ಅಂತೇಳಿ. ನೋಡಿ, ನಾನೊಂದು ಗಿಡವನ್ನು ನಿಮಗೆ ತೋರಿಸ್ತೇನೆ. ಅದು ಮೊದಲು ಎಲ್ಲ ಕೂಡ ಎಲೆ ಉದುರಿತ್ತು, ಅಂದರೆ ಒಳ್ಳೆಯದಾಗಿತ್ತು. ಮಳೆಯಲ್ಲಿ ಎಲ್ಲ ಎಲೆ ಉದುರಿದ ನಂತರ ನಾನು ಅದನ್ನು ಚೇಂಜ್ ಮಾಡಿರುವಂಥದ್ದು, ಪಾಟ್ ಚೇಂಜ್ ಮಾಡಿದ್ದೇನೆ. ಸೊ ನಿಮಗೆ ಈ ಎಲೆ ಹೆಚ್ಚಿನದು ಯೂಸ್ ಮಾಡುವಂಥದ್ದು ಎಲ್ಲ ಪದಾರ್ಥಗಳಿಗೆ ಕೂಡ ಯೂಸ್ ಮಾಡ್ತೇವೆ. ಅಂದರೆ ಅದು ಕೊಲೆಸ್ಟ್ರಾಲನ್ನು ರೆಡ್ಯೂಸ್ ಮಾಡ್ತದೆ, ಮತ್ತು ಡಯಾಬಿಟೀಸನ್ನು ಕಂಟ್ರೋಲ್ ಮಾಡ್ತದೆ, ಮತ್ತು ಅದು ಆ್ಯಂಟಿ ಇನ್ಫ್ಲಮೇಟರ್ ಪ್ರಾಪರ್ಟೀಸ್ ಎಲ್ಲ ಕೂಡ ಈ ಕರಿಬೇವಲ್ಲಿ ಇದೆ. ನೋಡಿ, ಈಗ ನಾನು ಗಿಡ ತೋರಿಸ್ತೇನೆ. ನೋಡಿ, ಗಿಡ ಹೀಗೆ ಉಂಟು. ಅಂದರೆ ಇದು ಒಳ್ಳೆ ಎಲ್ಲ ಎಲೆ ಕೂಡ ಇತ್ತು, ಅದು ಅದನ್ನೆಲ್ಲ ನಾನು ತೆಗ್ದಿದ್ದೇನೆ ಎಲೆ. ಅಂದರೆ ಎಲೆ ತೆಗೆದಷ್ಟು ನಿಮಗೆ ಗ್ರೋತ್ ಒಳ್ಳೆಯದಾಗ್ತದೆ. ಸೊ ಅದಕ್ಕೆ ತೆಗ್ದದಲ್ಲ, ಬಟ್ ನಮ್ಮಲ್ಲಿ ಬೇರೆ ಗಿಡ ಇರಲಿಲ್ಲ, ಅದಕ್ಕೋಸ್ಕರ ನಾನು ಇದರಿಂದ ತಗೊಂಡದ್ದು. ಮಳೆಗಾಲದಲ್ಲಿ ಅದು ಒಂದು ಬ್ಲ್ಯಾಕ್ ಬ್ಲ್ಯಾಕ್ ಡಾರ್ಕದ್ದೊಂದು ಅದಕ್ಕೆ ಡಿಸೀಸ್ ಬರ್ತದೆ. ಸೊ ಅದಕ್ಕೆ ನೋಡಿ, ನಾನು ಆ ಗಿಡಕ್ಕೆ ಒಂದು ಲೋಟ, ಒಂದು ಲೋಟ ಅಂತೇಳಿದರೆ ಒಂದು ಒಂದು ಲೀಟರ್ ನೀರಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕಿದ್ದೇನೆ. ಮೊಸರು ಅಂತೇಳಿದರೆ ಮಜ್ಜಿಗೆ ಥರ ಮಾಡಬೇಕು. ಮೊಸರು ಹಾಕಿ ಬೇಕು ಅಂತೇಳಿದರೆ ಮತ್ತೆ ನಿಮಗೆ ಫರ್ಮೆಂಟೇಷನ್ಗೆ ಇಡ್ಬೋದು ಒಂದು ವಾರ ಅಲ್ಲ, ಅಂದರೆ ಹುಳಿ ಆದಷ್ಟು ಒಳ್ಳೆಯದು. ಹುಳಿ ಒಂದು ವಾರ ಮೊದಲು ಇದ್ದ ಮೊಸರನ್ನು ಹಾಕಬೇಕು. ಹಾಕಿ ನೋಡಿ, ಇಲ್ಲಿ ಅದೊಂದು ಹದಿನೈದು ದಿವಸಕ್ಕೆ ಒಮ್ಮೆ ಹಾಕ್ಬೋದು. ಈಗ ನೋಡಿ, ಎಲ್ಲ ಎಲೆ ಬಂದಿದೆ. ಒಂದು ವಾರ ಸಹ ಆಗಲಿಲ್ಲ, ಒಂದು ನಾಲ್ಕೈದು ದಿವಸದಲ್ಲಿ ಇಷ್ಟು ಎಲೆ ಬಂದಿದೆ. ನಾನು ಮತ್ತೆ ಇದನ್ನು ಈ ಪಾಟಿಂದ ತೆಗೆದು ಮಣ್ಣಲ್ಲಿ ಹಾಕಿದ್ದೇನೆ. ಯಾಕಂತ ಹೇಳಿದರೆ ಇದು ಪಾಟ್ ದೊಡ್ಡ ಗಿಡ ಆಗಿ ಬೆಳಿಬೇಕಂತ ಹೇಳಿದರೆ ಅದಕ್ಕೆ ಒಳ್ಳೆ ಮಣ್ಣು ಬೇಕು. ಇದು ಮಣ್ಣು ಕೂಡ ಹಾಗೆ ಬ್ಲ್ಯಾಕ್ ಸಾಯಿಲ್ ಉಂಟಲ್ಲ ಅದು, ಮತ್ತು ಸ್ವಲ್ಪ ಮರಳು ಹಾಕಬೇಕು, ಮತ್ತು ಬೇರೆಲ್ಲ ನಿಮಗೆ ಯಾವುದು ಗೊಬ್ಬರ ಎಲ್ಲ ಉಂಟು ಆ ಥರ ನಿಮ್ಮ ವೆಜಿಟೇಬಲ್ ಗೊಬ್ಬರ ಮನೆಯಲ್ಲಿಯೇ ಮಾಡುವಂಥ ಅದನ್ನು ಕೂಡ ಹಾಕ್ಬೋದು. ನಿಮಗೆ ನಾನು ಈಗ ಮಣ್ಣಲ್ಲಿ ಹಾಕಿದ ನಂತರದ್ದು ನೆಕ್ಸ್ಟ್ ಸ್ಟೆಪ್ಪನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ನೋಡಿ, ಎಷ್ಟು ಚೆಂದಾಗಿ ಗಿಡ ಬಂದಿದೆ. ಇದು ಒಂದು ವಾರ ಕೂಡ ಹಾಕಲಿಲ್ಲ ಮೊಸರು ಹಾಕಿ. ಅದಕ್ಕೋಸ್ಕರ ಮೊಸರನ್ನು ನೀವು ಮಜ್ಜಿಗೆ ಮಾಡಿ ಒಂದು ವಾರ ಅಥವಾ ಹದಿನೈದು ದಿವಸಕ್ಕೆ ಒಮ್ಮೆ ಹಾಕಿ, ಒಂದು ತಿಂಗಳಿಗೊಮ್ಮೆ ಹಾಕಿದರೂ ಸಾಕು. ಮತ್ತು ತುಂಬ ನೀರು ಇದಕ್ಕೆ ಬೇಡ, ಅಂದರೆ ಅದು ತೇವಾಂಶದಲ್ಲಿ ಸಹ ಬೆಳೀತದೆ ಮತ್ತು ಅದಕ್ಕೆ ಉಷ್ಣಾಂಶ ಸಹ ಎರಡೂ ಕೂಡ ಬೇಕು. ನೋಡಿ, ಇಲ್ಲಿ ಮಣ್ಣಿನಲ್ಲಿ ನೆಟ್ಟಿದ್ದೇನೆ ಈಗ, ಎಲೆಲ್ಲ ನೋಡಿ ಎಷ್ಟು ಚಂದ ಬಂದಿದೆ ಅಂತೇಳಿ. ಸೊ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಲಿಕ್ಕೆ ಮರಿಬೇಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಪಾರ್ಟ್ ಟೂ ವಿಡಿಯೋ ಆಗಿ ಬರ್ತಾ ಇದ್ದೇನೆ. ಸೊ ನೀವು ನೆಕ್ಸ್ಟ್ ಈ ಇದನ್ನು ಈ ಟಿಪ್ಸನ್ನು ನೀವು ಮಾಡಿ ನೋಡಿ, ಮಜ್ಜಿಗೆ ಹಾಕಿ ನೋಡಿ, ನನಗೆ ಕಮೆಂಟ್ ಮಾಡಿ, ನಿಮಗೆ ಕೂಡ ಹೀಗೆ ಬೆಳ್ತಿದ ಅಂತೇಳಿ, ಗ್ರೋತ್ ಹೇಗೆ ಆಗಿದೆ ಅಂತೇಳಿ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋ ತನಕ ಬಾಯ್, thank you.